ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು? ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು? ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು. ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ, ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ ನೊಂದು ಬೆಂದು ಬಳಲುತ್ತ ನೀನು ಪಡೆದೆ ನನ್ನ ಜನ್ಮವನ್ನು, ನೊಂದು ಬೆಂದು ಬಳಲುತ್ತ ನೀನು ಪಡೆದೆ ನನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನಗ ಕಷ್ಟವೆಷ್ಟೋ ತಾಯಮ್ಮ, ನಾನು ಹುಟ್ಟುವಾಗ ನಿನಗ ಕಷ್ಟವೆಷ್ಟೋ ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಬಾಣತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ, ಬಾಣತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ. ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ, ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ. ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ. ಕರುಣೆ ತೋಳು ತೊಟ್ಟಿಲದೊಳಗ ತೂಗಿ ಜೋಗುಳ ಹಾಡಿದೆಯಮ್ಮ, ಹಾಡಿ ಮೈ ಮರೆಸಿದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಅಳುವ ಧನಿಯ ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ, ಅಳುವ ಧನಿಯ ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ. ಎತ್ತಿ ಎದೆಗೆ ಅಪ್ಪಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ, ಎತ್ತಿ ಎದೆಗೆ ಅಪ್ಪಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕುಡಿದೆಯಮ್ಮ, ರೋಗ ರುಜಿನ ಬಾರದಂತೆ ನೋಡಿ ನಂಜು ಕುಡಿದೆಯಮ್ಮ. ನನ್ನ ಪ್ರಾಣ ನೀನೇಯಾಗಿ ನಿತ್ಯ ಕಾಲ ಕಳೆದೆಯಮ್ಮ, ಜೋಪಾನ ಮಾಡಿದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ದೃಷ್ಟಿದೋಷ ಬಾರದಂತೆ ರಕ್ಷಬಂಧನ ಕಟ್ಟಿದೆಯಮ್ಮ, ದೃಷ್ಟಿದೋಷ ಬಾರದಂತೆ ರಕ್ಷಬಂಧನ ಕಟ್ಟಿದೆಯಮ್ಮ. ಕಪ್ಪು ಚುಕ್ಕೆ ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ, ಕಪ್ಪು ಚುಕ್ಕೆ ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ. ಆಡಿದಣಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ, ಆಡಿದಣಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ. ಹಸಿದು ಬಾಯಿಗನ್ನವನ್ನಿಟ್ಟು ಆನಂದ ಪಡಿಸಿದೆಯಮ್ಮ, ಅನ್ನಪೂರ್ಣೆಯಾದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡುವೆ ನಮ್ಮ. ವೇದಶಾಸ್ತ್ರ ಅರಿತರೆ ಏನು ನಿನಗಿಂತ ಹಿರಿದೇ ನಮ್ಮ, ವೇದಶಾಸ್ತ್ರ ಅರಿತರೆ ಏನು ನಿನಗಿಂತ ಹಿರಿದೇ ನಮ್ಮ. ಹೆತ್ತ ನಿನ್ನ ಋಣ ತೀರಿಸಲು ನೂರು ಜನುಮ ಸಾಲದಮ್ಮ, ಹೆತ್ತ ನಿನ್ನ ಋಣ ತೀರಿಸಲು ನೂರು ಜನುಮ ಸಾಲದಮ್ಮ. ಭೂಮಿಗಿಂತ ನಿನ್ನ ತೂಕ, ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೆ ತಾಯಮ್ಮ, ಮುದ್ದು ಬಸವ ಸಾಕ್ಷಿಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು. ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು. ಶಿವಸಂಭ ಜಯ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ತಾಯಿಯ ಉಪಕಾರವನ್ನ ತೀರಿಸಲು ಅದು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಈ ಲೋಕದೊಳಗ ತಾಯಿಯ ಋಣವನ್ನ, ತಾಯಿಯ ಉಪಕಾರವನ್ನ ತೀರಿಸ್ತೀವಿ ಅನ್ನುವಂಥವ್ರು ಬಹಳ ಜನ.
ಒಬ್ಬ ಮಗ ತಾಯಿ ಹತ್ರ ಓಡಿ ಬಂದು ಯವನೇ ತಯಾರಾಗು ಅಂದ. ಯಾಕೋ ಮಗ ಎಲ್ಲಿಗೆ ಕರ್ಕೊಂಡು ಹೊಂಟಿ ಅಂತ ತಿಳ್ಕೊಂಡಂತಂದಾಗ, ಇಲ್ಲ ನೀ ಮೊದಲು ತಯಾರಾಗು ಅಂದ ಕೂಡಲೇ ತಾಯಿ ತಯಾರಾಗಿ ಕೂತುಕೊಂಡಳು. ಮನಿ ಒಳಗ ಮಾಡಿರ್ತಕ್ಕಂಥ ಅಡಿಗೆಯನ್ನ ಬುತ್ತಿ ಕಟ್ಟಿಕೊಂಡ, ತಾಯಿಯನ್ನ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಬಾಟ್ಲ್ಯಾಗ ನೀರು ತುಂಬಿಕೊಂಡು ನಡ್ಕೊಂತ ಶ್ರೀಶೈಲ ಪಾದಯಾತ್ರೆ ಮಾಡದ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಈ ಮನುಷ್ಯ ತಾಯಿಯನ್ನು ಹೊತ್ತುಕೊಂಡು ಪಾದಯಾತ್ರೆ ಮಾಡೋಕೊಂತ ಆ ಮಲ್ಲಿಕಾರ್ಜುನನ ಗರ್ಭಗುಡಿ ಮುಂದೆ ತಂದು ನಿಲ್ಲಿಸಿ ತಾಯಿಗೆ ಹೇಳ್ತಾನ, ಯವ್ವ ನಮ್ಮೂರಿನಿಂದ ಇಲ್ಲಿ ತನಕ ನಾನು ನಾನು ನಿನಗೆ ನಡ್ಕೊಂತ ಹೊತ್ತುಕೊಂಡು ಬಂದು ಮಲ್ಲಯ್ಯನ ದರ್ಶನ ಮಾಡಿಸೀನಿ ಅಂದ ಬಳಕ ಇವತ್ತಿಗೆ ನನಗ ನಿನಗ ಏನೂ ಸಂಬಂಧ ಇಲ್ಲ ಅಂದವ. ಯಾವುದೇ ರೀತಿಯ ಸಂಬಂಧ ನನಗ ನಿನಗ ಏನೂ ಇಲ್ಲ, ಇವತ್ತಿಗೆ ನಂದು ನಿಂದು ಋಣ ಮುಗೀತು ನೋಡು ಅಂತ ತಿಳ್ಕೊಂಡು ಹೇಳಿದಾಗ ತಾಯಿ ಅಂದಳು, ನಮ್ಮೂರಿನಿಂದ ಇಲ್ಲಿಗೆ ಬರಬೇಕಾದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಕಳೆದು ಹೋಗ್ಯದ. ಹದಿನೈದು ಇಪ್ಪತ್ತು ದಿನದೊಳಗ ಊಟಕ್ಕ ಅಂತ ನನಗ ಕೆಳಗಿಳಿಸಿದಿ, ನೀರು ಕುಡಿಲಕ್ಕ ಅಂತ ತಿಳ್ಕೊಂಡು ಕೆಳಗಿಳಿಸಿದಿ, ಇನ್ನೊಂದಕ್ಕ ಮತ್ತೊಂದಕ್ಕ ಅಂತ ತಿಳ್ಕೊಂಡು ಅಲ್ಲಿ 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 ನನಗೆ ಇಳಿಸ್ಕೊಂತ ಇಳಿಸ್ಕೊಂತ ಈ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡಿಸಿದಿ ಖರೆ. ಆದ್ರೆ ನನಗ ನಿನಗ ಸಂಬಂಧ ಇಲ್ಲ ಅಂತ ತಿಳ್ಕೊಂಡು ಹೇಳ್ತೀಯಲ್ಲ ಖರೆ, ಹದಿನೈದು ಇಪ್ಪತ್ತು ದಿನದೊಳಗ ಅಲ್ಲಿ ಅಲ್ಲಿ ಇಳಿಸ್ಕೊಂತ ನನಗೆ ಕರ್ಕೊಂಡು ಬಂದಿದಿ ಕಾರಣ. ಆದ್ರ ನೀ ನನ್ನ ಹೊಟ್ಟೆ ಆಗಿರುವಂತ ಸಂದರ್ಭದೊಳಗ, ನನ್ನ ಹೊಟ್ಟೆ ಆಗಿರುವಂತ ಸಂದರ್ಭದೊಳಗ ಒಂಬತ್ತು ತಿಂಗಳ, ಒಂದು ತಿಂಗಳಲ್ಲ ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ನನಗ ಹೊಟ್ಟೆಗೆ ವಜ್ಜೆ ಆಗಿದೆ ಅಂತ ತಿಳ್ಕೊಂಡು ಎಲ್ಲರೂ ನಿನಗ ಒಂದು ದಿನ ಇಳಿಸಿನೇನು ಅಂತ ತಾಯಿ ಮಗನಿಗೆ ಕೇಳಿದಳಂತ. ಮಗನಿಗೆ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ತಾಯಿ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಹಾಕಿದ. ಕಾರಣ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು, ತಾಯಿಯ ಋಣವನ್ನ ಈ ಜಗತ್ತಿನೊಳಗ ಯಾರಿಂದಲೂ ಕೂಡ ಅದು ತೀರಿಸಲಿಕ್ಕೆ ಆಗುವುದಿಲ್ಲ. ಕಾರಣ ಇವತ್ತು ಎಲ್ಲಾ ಶಕ್ತಿಗಳಲ್ಲಿ ಸ್ತ್ರೀ ಶಕ್ತಿ ಬಹಳ ದೊಡ್ಡದು. ಇವತ್ತು ರಾಮಾಯಣ ಆಗಿದ್ದು ಒಂದು ಹೆಣ್ಣಿನಿಂದ, ಮಹಾಭಾರತ ನಿರ್ಮಾಣವಾಗಿದ್ದು ಕೂಡ ಒಂದು ಹೆಣ್ಣಿನಿಂದ. ಕಾರಣ ಒಂದು ಸುಸಂಸ್ಕೃತ ಮನೆತನ ನಡಿಬೇಕಾಗಿತ್ತು ಅಂತಂದ್ರ ಅದು ಒಬ್ಬ ಸ್ತ್ರೀಯಿಂದ. ಅದೇ ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಒಂದಾಗಿರುವಂತ ಮನೆ ಎರಡು ತಲಬಾಗಿಲು ಮಾಡಬಹುದು, ಎರಡು ತಲಬಾಗಿಲಿರುವಂತ ಮನೆ ಒಂದಾಗಿ ಮಾಡಬಹುದಾಗಿರತಕ್ಕಂಥ ಆ ಶಕ್ತಿ ಆ ಹೆಣ್ಣಿನಲ್ಲಿ ಅದೇ. ಅದಕ್ಕಾಗಿನೇ ಹೇಳ್ತಾರೆ, ಹೆಣ್ಣು ಒಲಿದರೆ ನಾರಿ ಮುನಿದರೆ ಮಾರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತ ಸಂದರ್ಭದೊಳಗ ನಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳಾಗಿ ಈ ಭಾರತೀಯ ಸಂಸ್ಕೃತಿನ ನಾವೆಲ್ಲ ಉಳಿಸಿ ಬೆಳೆಸಿಕೊಂಡು ಹೋಗುವ ನಿಟ್ಟಿನೊಳಗ ಈ ನವರಾತ್ರಿ ಮಹೋತ್ಸವದ ನಿಟ್ಟಿನೊಳಗ ನಡೆಯುವಂತ ಈ ದೇವಿ ಪುರಾಣದೊಳಗ ಎರಡನೆಯ ಅಧ್ಯಾಯದೊಳಗ ಯಾವ ಚಿದಾನಂದ ಅವಧೂತರು ಏನು ಬರೆದುಕೊಂಡು ಬರುತ್ತಾರೆ ಎನ್ನುವಂಥದನ್ನ ನಾವು ನೀವು ಅದನ್ನ ಶ್ರವಣ ಮಾಡಿಕೊಳ್ಳುವುದರ ಮೂಲಕ ಆಲಿಸುವಂಥವರಾಗುವ.